ವಾಕ್ಯ ಸಮುದಾಯ 2. ನೀನು ತಗ್ ಆಫ್ ವಾರ್ ಆಟವನ್ನು ಆಡಿದ್ದೀಯಾ? ನಮಗಿವಾಗ ನನ್ನ ಸ್ಟೋರಿ ಎರಡನೇ ಸ್ಟೋರಿ ವಾಕ್ಯ ಸಮುದಾಯದಲ್ಲಿ ಯಾವ ಕತೆ ಇದೆ? ಒಂದು ಆಟದ ಬಗ್ಗೆ ಕತೆ ಇದೆ. ನಿಮಗೆಲ್ಲ ಇಷ್ಟ ಅಲ್ಲ ಮಕ್ಕಳ ಆಟ ಅಂದರೆ? ಎಲ್ರಿಗೂ ಇಷ್ಟ. ಯಾಕೆಂದರೆ ಅಲ್ಲಿ ಆಟ ಅಂದರೆ ಮಜಾ ಇರುತ್ತೆ. ಓದೋದಕ್ಕಿಂತ ಮಕ್ಕಳಿಗೆ ಆಟದಲ್ಲಿ ತುಂಬ ಆಸಕ್ತಿ ಅಲ್ವಾ? ಇವಾಗ ನಿಮಗೆ ಅದಕ್ಕೋಸ್ಕರನೇ ಒಂದು ಆಟದ ಬಗ್ಗೆ ನಿಮಗೆ ಒಂದು ಕಥೆಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ ಏನಿದೆ ಆ ಕತೆ. Tug of war. Tug of war ಅನ್ನೋದು ಒಂದು ಆಟದ ಹೆಸರು. ನೀವು ಯಾವಾಗ್ಲಾರು ಆಟ ಆಡಿದ್ದೀರಾ ತಗ್ ಆಫ್ ವಾರ್? ಆಟ ಆಡಿರ್ತೀರಾ, ಅದು ಇಂಗ್ಲೀಷಲ್ಲಿರೋದ್ರಿಂದ ನಿಮಗೆ ಗೊತ್ತಾಗ್ತಾ ಇಲ್ಲ. ಹಗ್ಗ ಜಗ್ಗಾಟ ಅಂತ ಕನ್ನಡದಲ್ಲಿ ಕರೀತಾರೆ. ಏನಂತ ಕರೀತಾರೆ ಕನ್ನಡದಲ್ಲಿ ತಗ್ ಆಫ್ ವಾರ್ಗೆ? ಹಗ್ಗ ಜಗ್ಗಾಟ ಅಂತ ಕರೀತಾರೆ. ಒಂದು ಹಗ್ಗವನ್ನು ಇಟ್ಕೊಂಡು ಈ ತುದಿಯಲ್ಲಿ ಒಂದು 5 ಜನ, ಆ ತುದಿಯಲ್ಲಿ ಒಂದು 5 ಜನ ಇಟ್ಕೊಂಡು ಅದನ್ನು ಹೇಳಿ ಹಗ್ಗವನ್ನು ಜಗ್ತಾ ಇರ್ತಾರೆ. ಯಾರ ಕಡೆಗೆ ಅದು ಹಗ್ಗ ಬರುತ್ತೆ ಅವರು ಗೆಲುವನ್ನು ಸಾಧಿಸ್ತಾರೆ. ಅದನ್ನೇ ಇಂಗ್ಲೀಷಲ್ಲಿ ಏನಂತಾರೆ? Tug of war. ಆ ತಗ್ ಆಫ್ ವಾರ್ ಅನ್ನೋದನ್ನ ಏನಂತ ಕರೀತಾರೆ? ಆಟ ಅಂತ ಕರೀತಾರೆ. ಇದೊಂದು ಆಸಕ್ತಿಕರ ಆಟ. ತಗ್ ಆಫ್ ವಾರ್ ಆಟವನ್ನು ಆಡಲು ನಿನಗೆ ಸ್ವಲ್ಪ ತೆರೆದ ಜಾಗ. ಇದೊಂದು ಯಾವ ಥರ ಆಟ? ಆಸಕ್ತಿಕರ. ಆಸಕ್ತಿಕರ ಇಂಟ್ರೆಸ್ಟ್ ಇರುತ್ತೆ, ಅದನ್ನು ನೋಡಿದ್ರೆ ಬೇಜಾರಾಗಲ್ಲ, ಅಷ್ಟು ಕುತೂಹಲವನ್ನು ನಮಗೆ ಆ ಆಟ ಮೂಡಿಸುತ್ತೆ. ಇದೊಂದು ಓಪನ್ ಪ್ಲೇಸ್, ತೆರೆದ ಜಾಗ ಅಂದ್ರೇನು ಇದನ್ನು ರೂಮಲ್ಲೋ ಬೇರೆ ಏನು ಹೇಳ್ತಾರೆ ಕೊಠಡಿಯಲ್ಲಿ ಕುತ್ಕೊಂಡು ಆಡಲ್ಲ. ಇದು ತೆರೆದ ಜಾಗ ಅಂದರೆ ಓಪನ್ ಫೀಲ್ಡ್, ಫೀಲ್ಡ್ಗಳಲ್ಲಿ ಅದನ್ನು ಆಟವನ್ನು ಆಡ್ತಾರೆ. ಒಂದು ಉದ್ದ ಮತ್ತು ಸದೃಢವಾದ ಹಗ್ಗ. ಅದನ್ನು ಆಟ ಆಡಬೇಕು ಅಂದರೆ ನಿಮ್ಗೆ ಏನು ಬೇಕು? ಒಂದು ಉದ್ದ ಲಾಂಗ್ ಆಗಿರುವಂತಹ ಹಗ್ಗ ಮತ್ತು ಒಂದು ಸದೃಢ ಅಂದರೆ ಟೈ ಗಟ್ಟಿಯಾಗಿರುವಂತಹ ಮತ್ತು ಲಾಂಗ್ ಆಗಿರುವಂತಹ ಒಂದು ಹಗ್ಗ ಬೇಕು ನಮಗೆ. ಎರಡೂ ಗುಂಪುಗಳ ಆಟಗಾರರು ಬೇಕಾಗುತ್ತಾರೆ. ಅದನ್ನು ಆಡಬೇಕು ಅಂದರೆ ನಿಮಗಾಗಲೇ ಹೇಳಿದೆ, ತಗ್ ಆಫ್ ವಾರ್ ಅನ್ನೋದು ಒಂದು ಆಟ. ಕನ್ನಡದಲ್ಲಿ ಅದನ್ನು ಹಗ್ಗ ಜಗ್ಗಾಟ ಅಂತ ಕರಿತೀವಿ. ಅದನ್ನು ಆಟನ ಎಲ್ಲಿ ಆಟ ಆಡ್ತಾರೆ? ಕೊಠಡಿ ಒಳಗಡೆ ಆಟ ಆಡೋದಿಲ್ಲ, ಔಟ್ಸೈಡ್ ತೆರೆದ ಜಾಗದಲ್ಲಿ ಅಂದರೆ ಫೀಲ್ಡಲ್ಲಿ ಆಟ ಆಡ್ತಾರೆ. ಅದನ್ನು ಆಟ ಆಡಬೇಕಂದ್ರೆ ನಮಗೆ ಮುಖ್ಯವಾಗಿ ಏನು ಬೇಕು? ಒಂದು ಗಟ್ಟಿಯಾಗಿರುವಂಥ ಉದ್ದವಾಗಿರುವಂಥ ಒಂದು ಹಗ್ಗ ಬೇಕು. ಜೊತೆಗೆ ಅಲ್ಲಿ ಎರಡು ಟೀಮ್ ಬೇಕು, ಎರಡು ಗುಂಪುಗಳ ಆಟಗಾರರು ಬೇಕಾಗ್ತಾರೆ. ಆಟವು ಎರಡು ತಂಡಗಳ ಆಟಗಾರರು ಸದೃಢರಾಗಿದ್ದಾಗ, ಅಂದರೆ ಎರಡೂ ತಂಡಗಳ ಆಟಗಳನ್ನು ಆಡಬೇಕು. ಆಟಗಾರರು ಅಂದರೆ ಅವ್ರು ಯಾವ ಥರ ಇರಬೇಕು? ಸದೃಢರಾಗಿರಬೇಕು. ಅಂದರೆ ಸಣ್ಣಕ್ಕಿರೋರಿಗೆಲ್ಲ ನರ್ಪೇತ್ಲ ಥರ ಇರ್ತಾರಲ್ಲ, ಅವರೆಲ್ಲ ಆಟ ಆಡೋಕೆ ಹೋದರೆ ಏನಾಗುತ್ತೆ? ಅದಕ್ಕೆ ಅಂದರೆ ಬೆಲೆ ಇರಲ್ಲ, ಗೌರವ ಇರಲ್ಲ. ಆ ಆಟ ಆಡಬೇಕು ಅಂದರೆ ಹೆಂಗಿರಬೇಕು? ಸದೃಢರಾಗಿರ್ಬೇಕಂದ್ರೆ ದೃಢಕಾಯರಾಗಿರಬೇಕು, ಶಕ್ತಿಯುತರಾಗಿರಬೇಕು, ಮತ್ತು ಆಸಕ್ತಿಕರವಾಗಿರುತ್ತದೆ. ಆ ಥರ ಇದ್ದಾಗ ಮಾತ್ರ ಆಟ ಇಂಟ್ರೆಸ್ಟ್ ಆಗಿರುತ್ತೆ.
ಆಟವು ಎರಡೂ ತಂಡಗಳ ನಡುವೆ ಒಂದು ಗೆರೆಯನ್ನು ಎಳೆಯಲಾಗುತ್ತದೆ. ಆಟ ಶುರು ಮಾಡೋದಕ್ಕಿಂತ ಮುಂಚೆ ಎರಡೂ ತಂಡಗಳ ನಡುವೆ ಒಂದು ಗೆರೆಯನ್ನ ಎಳೆಯಲಾಗುತ್ತೆ. ಆಟ ಶುರು ಮಾಡೋದಕ್ಕಿಂತ ಮುಂಚೆ ಏನು ಮಾಡ್ತಾರೆ? ಮಧ್ಯದಲ್ಲಿ ಒಂದು ಲಾಂಗ್ ಗೆರೆಯನ್ನ ಎಳಿತಾರೆ. ಯಾವ ಆಟಗಾರರು ತಂಡವನ್ನು ಎಳೆಯಲ್ಪಡುತ್ತದೆಯೋ ಮತ್ತು ಮಧ್ಯದ ಗೆರೆಯನ್ನು ದಾಟುತ್ತದೆಯೋ ಅದು ಗೆಲ್ಲುತ್ತದೆ. ಎರಡು ತಂಡಗಳಲ್ಲಿ ಯಾವ ಆಟಗಾರರ ತಂಡ ಜೋರಾಗಿ ಹಗ್ಗವನ್ನು ಎಳೆಯುತ್ತೆ, ಹಗ್ಗ ಯಾವ ಗುಂಪಿಗೆ ಬರುತ್ತೆ ಆ ಗುಂಪಿಗೆ ಅದನ್ನು ಗೆಲುವು ಅಂತ ಕೊಡ್ತಾರೆ. ಆ ಗುಂಪು ಅದನ್ನು ಗೆಲ್ತು, ಆ ಆಟವನ್ನು ಗೆಲ್ತು ಅಂತ ಅರ್ಥ. ಒಂದು ಲೈನ್ ಇರುತ್ತೆ ಮಧ್ಯದಲ್ಲಿ, ಹಗ್ಗವನ್ನು ಗಟ್ಟಿಯಾಗಿರೋ ಹಗ್ಗವನ್ನು ಕೊಡ್ತಾರೆ. ಎರಡು ಗುಂಪಿನಲ್ಲಿ ಆಟಗಾರ ಇರ್ತಾರೆ. ಯಾರು ಜೋರಾಗಿ ಎಳ್ದು ಆ ಹಗ್ಗವನ್ನು ತಮ್ಮದಾಗಿಸಿಕೊಳ್ತಾರೆ ಅದನ್ನು ನಾವು ಆ ತಂಡ ಗೆಲ್ತು ಅಂತ ನಾವು ಅದನ್ನು ಡಿಕ್ಲೇರ್ ಮಾಡ್ತೀವಿ. ತಂಡದಲ್ಲಿರುವ ಅತ್ಯಂತ ಶಕ್ತಿಶಾಲಿಯಾದ ಸದಸ್ಯ ಹಗ್ಗದ ತುದಿಯನ್ನು ಹಿಡಿದಿರಬೇಕು. ತಂಡದಲ್ಲಿ ಆ ಗುಂಪಿನಲ್ಲಿ ಯಾರು ಶಕ್ತಿಶಾಲಿಯಾಗಿರ್ತಾನೆ, ಸ್ಟ್ರಾಂಗ್ ಆಗಿರ್ತಾನೆ, ಅವನು ಹಗ್ಗದ ತುದಿಯನ್ನ, ಅರ್ಥ ಆಯ್ತಾ ಮಕ್ಕಳೇ? ತಂಡದಲ್ಲಿ ತುಂಬ ಶಕ್ತಿಶಾಲಿಯಾಗಿರುವಂತಹ ಸದಸ್ಯ ಹಗ್ಗದ ತುದಿಯನ್ನ ಏನನ್ನ ಹಿಡಿದಿರಬೇಕು? ಹಗ್ಗದ ತುದಿಯನ್ನ ಹಿಡಿದಿರಬೇಕು. ಮತ್ತು ತಂಡ ಒಟ್ಟಾಗಿ ಹಗ್ಗವನ್ನು ಎಳೆಯಬೇಕು. ತಂಡ ಏನು ಮಾಡಬೇಕು? ಒಟ್ಟಾಗಿ. ನಾನು ಎಳೆಯಲ್ಲಪ್ಪ, ಒಟ್ಟಾಗಿ ಅಂದರೆ ಜೊತೆಯಾಗಿ ಜೊತೆಯಾಗಿ ಆ ಹಗ್ಗವನ್ನು ಎಳಿಬೇಕು. ಒಬ್ಬ ಎಳೆದ್ರೆ ಆಗುತ್ತಾ? ಇಲ್ಲ. ಎಷ್ಟು ಜನ ತಂಡದಲ್ಲಿರ್ತಾರೋ ಅಷ್ಟು ಜನ ಸಹ ತನ್ನ ಒಟ್ಟಾಗಿ ತಮ್ಮ ಶಕ್ತಿಯನ್ನು ಸೇರಿಸಿ ಆ ಹಗ್ಗವನ್ನು ಎಳಿಬೇಕು. ಒಟ್ಟಾಗಿ ಮೀನ್ಸ್ what? ಜೊತೆಯಾಗಿ. ಹಗ್ಗದ ತುದಿಯನ್ನು ಯಾರು ಹಿಡಿದಿರ್ತಾರೆ ಅಲ್ಲಿ ತಂಡದಲ್ಲಿ? ಶಕ್ತಿಶಾಲಿಯಾದಂತಹ ಸದಸ್ಯ ಹಗ್ಗದ ತುದಿಯನ್ನ ಹಿಡಿದಿರ್ತಾನೆ. ಒಟ್ಟಾಗಿ ಹಗ್ಗವನ್ನು ಏನು ಮಾಡ್ತಾರೆ? ಎಳಿಬೇಕು. ಒಟ್ಟಾಗಿ ಮೀನ್ಸ್ what? ಜೊತೆಯಾಗಿ. ಒಟ್ಟಾಗಿ ಅಂದ್ರೇನು ಮಕ್ಕಳ? ಜೊತೆಯಾಗಿ ಎಳಿಬೇಕು. ಆಟದ ಮೈದಾನ ಕಲ್ಲುಗಳಿಂದ ಮುಕ್ತವಾಗಿರಬೇಕು. ನೋಡಿ ಇಲ್ಲಿ ಇನ್ಸ್ಟ್ರಕ್ಷನ್, ಆಟದ ಮೈದಾನ ಕಲ್ಲುಗಳಿಂದ ಮುಕ್ತವಾಗಿರ್ಬೇಕು. ಯಾಕೆ? ನೀವು ಕೇಳ್ಬೋದು ಈಗ, ಮ್ಯಾಮ್ ಯಾಕೆ ಕಲ್ಲಿದ್ರೆ ಏನು? ಅವರು ಹಗ್ಗ ಜಗ್ಗಾಟ ಮಾಡುವಾಗ ಅಕಸ್ಮಾತಾಗಿ ರಭಸಕ್ಕೆ ಬಿದ್ದರೆ ಅಲ್ಲಿ ಅಕ್ಕಪಕ್ಕ ಕಲ್ಲುಗಳಿದ್ರೆ ಏನಾಗುತ್ತೆ? ಅವರ ತಲೆಗೋ ಕೈಗೋ ಕಾಲಿಗೋ ಅವ್ರಿಗೆ ಏಟಾಗ್ಬೋದು. ಅದಕ್ಕೋಸ್ಕರ ಆ ಫೀಲ್ಡು ಏನಾಗಿರಬೇಕು? ಕಲ್ಲುಗಳಿಂದ ಮುಕ್ತವಾಗಿರಬೇಕು. ಇಲ್ಲದಿದ್ದರೆ ಇದು ಗಾಯಗಳಿಗೆ ಕಾರಣವಾಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ? ಗಾಯ ಆಗುತ್ತೆ. ಆಟಗಾರರಿಗೆ ಅಲ್ಲಿ ಗಾಯ ಆಗುತ್ತೆ. ಗಾಯ ಆಗೋದ್ರಿಂದ ಅವ್ರಿಗೆ ಆಟ ಆಡೋದಕ್ಕೆ ತೊಂದರೆ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳ? ಈ ವಾಕ್ಯ ಸಮುದಾಯ ಎರಡರಲ್ಲಿ ಏನು ಸ್ಟೋರಿ ಇದೆ? ತಗ್ ಆಫ್ ವಾರ್, ಹಗ್ಗ ಜಗ್ಗಾಟದ ಬಗ್ಗೆ ಇದೆ. ಹಗ್ಗ ಜಗ್ಗಾಟ ಮಾಡಬೇಕಂದ್ರೆ ಅದನ್ನು ಕೊಠಡಿಯಲ್ಲಿ ಮಾಡಲ್ಲ, ಫೀಲ್ಡಲ್ಲಿ ಅಂದರೆ ಆಟದ ಮೈದಾನದಲ್ಲಿ ಆಡ್ತಾರೆ. ಹಗ್ಗ ಜಗ್ಗಾಟಕ್ಕೆ ಏನೇನು ವಸ್ತುಗಳು ಬೇಕು? ಉದ್ದವಾಗಿರುವಂತಹ ಸದೃಢವಾಗಿರುವಂತಹ ಒಂದು ಹಗ್ಗ ಬೇಕು, ಜೊತೆಗೆ ಎರಡು ಗುಂಪುಗಳು ಬೇಕು.
ಅಷ್ಟೇ ಅಲ್ಲದೆ ಆಟವನ್ನು ಶುರು ಮಾಡೋದಕ್ಕಿಂತ ಮುಂಚೆ ಎರಡೂ ಗುಂಪುಗಳ ಮಧ್ಯೆ ಒಂದು ಲೈನನ್ನು, ಒಂದು ಗೆರೆಯನ್ನು ಹಾಕ್ತಾರೆ. ಆ ಗೆರೆಯಿಂದ ಯಾವ ತಂಡ ತನ್ನ ಹಗ್ಗವನ್ನು ಜಗ್ಗಿ ಎಳೆಯುತ್ತೆ ಅದನ್ನು ನಾವು ಗೆಲುವು ಅಂತ ಸೂಚಿಸ್ತೀವಿ. ಆ ತಂಡ ಗೆಲ್ತು ಅಂತ ನಾವು ಹೇಳ್ತೀವಿ. ಜೊತೆಗೆ ಆ ಮೈದಾನದಲ್ಲಿ ಆಟ ಆಡುವಾಗ ಕಲ್ಲುಗಳಿರಬಾರ್ದು. ಯಾಕೆ ಅಂದರೆ ಆಟಗಾರರಿಗೆ ಆ ಕಲ್ಲುಗಳಿಂದ ಗಾಯ ಆಗುತ್ತೆ. ಗಾಯ ಆದರೆ ಆಟ ಆಡೋದಕ್ಕೆ ತೊಂದರೆ ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳ? ಇಷ್ಟು ನನ್ನ ವಾಕ್ಯ ಸಮುದಾಯ ಎರಡದ ಸ್ಟೋರಿ. ಮುಂದೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ಪ್ರಶ್ನೆಯನ್ನು ನಿಮಗೆ ಕೊಟ್ಟಿದ್ದಾರೆ? ತಗ್ ಆಫ್ ವಾರ್. ನಿಮ್ಗೆ ಆವಾಗಲೇ ಹೇಳಿದೆ ನಾನು ವಾಕ್ಯ ಸಮುದಾಯದಲ್ಲಿ ತಗ್ ಆಫ್ ವಾರ್ ಒಂದು ಏನದು? ಯುದ್ಧನ? ರಾಂಗ್. ಹಗ್ಗನ? ರಾಂಗ್. ಒಂದು ಜಗಳನ? ತಪ್ಪು. ತಗ್ ಆಫ್ ವಾರ್ ಒಂದು ಆಟ. ಕನ್ನಡದಲ್ಲಿ ಇದನ್ನ ಹಗ್ಗ ಜಗ್ಗಾಟ ಅಂತ ಕರೀತಾರೆ. ತಗ್ ಆಫ್ ವಾರ್ ಅಂದ್ರೇನು? ಅದೊಂದು ಆಟವಾಗಿರುತ್ತೆ ಮಕ್ಕಳೇ. ಅರ್ಥ ಆಯ್ತಲ್ಲ ಇವಾಗ? ನೆಕ್ಸ್ಟ್ ನೋಡಿ, ಎರಡನೇದು ತಗ್ ಆಫ್ ವಾರ್ನಲ್ಲಿ ನಾವು ಡ್ಯಾಶ್ ಮಾಡುತ್ತೇವೆ. ನಾನು ನಿಮ್ಗಾಗಲೇ ಕ್ಲಾಸಲ್ಲಿ ಹೇಳಿದ್ನಲ್ವ, ತಗ್ ಆಫ್ ವಾರ್ ಅಂದ್ರೆ ಏನು? ಅಲ್ಲೇನು ಫೈಟ್ ಮಾಡ್ತೀವಾ, ಈಜ್ತೀವಾ? ಇಲ್ಲ ಅಲ್ಲ. ಅದು ಏನದು? ಹಗ್ಗವನ್ನು ಎಳೆಯುವುದು. ತಗ್ ಆಫ್ ವಾರ್ ಅಂದ್ರೇನು? ಹಗ್ಗವನ್ನು ಎಳೆಯೋದು. ಅದು ಕುಸ್ತಿನೂ ಅಲ್ಲ, ಬಚ್ಚಿಟ್ಕೊಳ್ಳೋದು ಅಲ್ಲ, ಬ್ಯಾಟಿನಿಂದ ಚೆಂಡು ಅಲ್ಲ, ಕ್ರಿಕೆಟು ಅಲ್ಲ. ಅದೇನದು? ತಗ್ ಆಫ್ ವಾರ್ ಅನ್ನೋದು ಹಗ್ಗವನ್ನು, ಎರಡು ತಂಡಗಳಿರುತ್ತೆ, ಆ ಎರಡು ತಂಡಗಳು ಹಗ್ಗವನ್ನು ಎಳೆದು ಜಗ್ಗಾಟವನ್ನು ಮಾಡುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹಗ್ಗದ ತುದಿಯು ತಂಡದ ಡ್ಯಾಶ್ ಸದಸ್ಯನಿಂದ ಹಿಡಿಯಲ್ಪಡುತ್ತದೆ. ನಾನು ನಿಮಗೆ ಹೇಳಿದ್ದೀನಿ ವಾಕ್ಯ ಸಮುದಾಯದ ಕಥೆಯಲ್ಲಿ, ಹಗ್ಗದ ತುದಿಯ ತಂಡದ ಯಾವ ಸದಸ್ಯ ಇಟ್ಕೊಂಡಿರ್ತಾನೆ? ವೀಕ್ ಆಗಿರೋ ಸದಸ್ಯನ, ಬಲಹೀನವಾಗಿರೋ ಸದಸ್ಯ ಇಟ್ಕೊಂಡಿರ್ತಾನ? ಬಲಹೀನವಾಗಿರುವಂತಹ ಏನದು ಆಟಗಾರನ ತಗೊಂಡ್ರೆ ಆ ತಗ್ ಆಫ್ ವಾರ್ ಆಟ ಇಂಟ್ರೆಸ್ಟ್ ಇರಲ್ಲ, ಆಸಕ್ತಿದಾಯಕವಾಗಿರಲ್ಲ. ತುಂಬ ಸ್ಟ್ರಾಂಗ್ ಆಗಿರುವಂತಹ ಆಟಗಾರರನ್ನಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ. ಆದ್ರಿಂದ ಆ ತಂಡದ ತುಂಬ ಸದೃಢವಾಗಿರುವಂತಹ ವ್ಯಕ್ತಿ ಹಗ್ಗದ ತುದಿಯನ್ನ ಹಿಡ್ಕೊಂಡಿರ್ತಾನೆ ಅಂತ ನಾನು ಹೇಳಿದ್ದೀನಿ ಕ್ಲಾಸಲ್ಲಿ. ಈಗ ನೋಡಿ, ಅತಿ ಎತ್ತರದ ತಪ್ಪು, ಕುಳ್ಳವಾಗಿರುವವನು ತಪ್ಪು, ಅತಿ ಯೌವನದವನು ಇದು ತಪ್ಪು. ನಮ್ಮ ಸರಿಯಾದ ಉತ್ತರ ಇದಕ್ಕೆ, ಈ ಪ್ರಶ್ನೆಗೆ ಸಂಬಂಧೀಯವಾದಂತಹ ಉತ್ತರ ಯಾವುದು? ಅತಿ ಶಕ್ತಿಶಾಲಿಯಾದಂತಹ ಆಟಗಾರ ಸದಸ್ಯದನ್ನ ಹಿಡಿಯಲ್ಪಟ್ಟಿರ್ತಾನೆ. 4, ಯಾವ ತಂಡವು ಮಧ್ಯದ ಗೆರೆಯ ಮೇಲೆ ಎಳೆಯಲ್ಪಡುತ್ತಿದೆಯೋ ಆ ತಂಡವು ಡ್ಯಾಶ್. ನಾನು ಆಗಲೇ ಹೇಳಿದೆ, ಒಂದು ಮಧ್ಯದಲ್ಲಿ ಒಂದು ಗೆರೆ ಹಾಕಿರ್ತಾರೆ, ಆ ಕಡೆ ಈ ಕಡೆ ಎರಡು ತಂಡಗಳಿರುತ್ತೆ. ಅದು ಯಾರು ಎಳಿತಾರೆ, ಆ ಗೆರೆಯಿಂದ ಈಚೆಗೆ ಯಾರು ಎಳಿತಾರೆ ಅವರು ವಿಜಯಶಾಲಿಗಳು. ವಿಜಯಶಾಲಿಗಳು ಅಂದ್ರೇನು? ವಿನ್ನರ್, ಗೆಲ್ತಾರೆ ಅಂತ. ಇದು ತಪ್ಪು, ಸೋತವರು. ಯಶಸ್ವಿ ಆಲ್ಸೋ ತಪ್ಪು. ಮತ್ತೊಂದು ಅವಕಾಶ, ಇದು ಸಹ ತಪ್ಪಾಗುತ್ತೆ. ನಮ್ಮ ಕರೆಕ್ಟ್ ಆದಂಥ ಸರಿಯಾದ ಉತ್ತರ ಯಾವುದು? ವಿಜಯಶಾಲಿ.
ನೆಕ್ಸ್ಟ್ ಐದನೇ ಉತ್ತರ, ಐದನೇ ಪ್ರಶ್ನೆ, ಒಟ್ಟಾಗಿ ಎಂದರೆ. ಒಟ್ಟಾಗಿ ಅಂದ್ರೇನು? ನಾನು ನಿಮಗೆ ಹೇಳಿದ್ದೀನಿ ಕ್ಲಾಸಲ್ಲೇ, ವಾಕ್ಯ ಸಮುದಾಯವನ್ನು ನಿಮಗೆ ಹೇಳುವಾಗನೇ. ಒಟ್ಟಾಗಿ ಅಂದರೆ ಜೊತೆ ಜೊತೆಯಾಗಿ ಅಂತ, ಜೊತೆ ಜೊತೆಯಾಗಿ ಎಳೆಯೋದು ಅಂತ. ಜಗಳ ಅಂದರೆ ತಪ್ಪು, ಎಳೆಯೋದು ಅಂದ್ರೂ ತಪ್ಪು, ಜಯ ಅಂದ್ರೂ ತಪ್ಪು. ಕರೆಕ್ಟ್ ಆನ್ಸರ್ ಯಾವುದು? ಒಟ್ಟಾಗಿ ಅಂದರೆ ಜೊತೆ ಜೊತೆಯಾಗಿ ಹಗ್ಗವನ್ನು ಎಳೆಯೋದು ಅಂತ. ಅರ್ಥ ಆಯ್ತಾ ಮಕ್ಕಳ? ಇವತ್ತಿನ ತರಗತಿಯನ್ನು ನಾವು ಇಲ್ಲಿಗೆ ಮುಗಿಸೋಣ. ನಮ್ಮ ಕ್ಲಾಸ್, ನಮ್ಮ ಒಂದು ಅಕಾಡೆಮಿಗೆ ಜಾಯ್ನ್ ಆಗಬೇಕಂದ್ರೆ 99 ರುಪೀಸ್ ಕೊಟ್ಟು ನೀವು ಸಬ್ಸ್ಕ್ರೈಬರ್ ಆಗಿ 5 ವರ್ಷದ ಪೇಪರನ್ನು ನಾವು ನನ್ನ ಜೊತೆ ನೀವು ಅನಲೈಸ್ ಮಾಡ್ಬೋದು. ನಿಮ್ಮ ಎಕ್ಸಾಮನ್ನು ಸುಗಮವಾಗಿ ನೀವು ಪಾಸ್ ಮಾಡ್ಬೋದು. ಧನ್ಯವಾದಗಳು.